ಇಡೀ ಮನೆಯೊಳಗೆ ಒಬ್ರು ಅಳ್ತಿದ್ರಂದ್ರೆ ನೀವೇ ನೋಡಿರ್ಬೇಕು, ಮನ್ಯಾಗ ಯಾರಿಗಾರೊಬ್ರು ಆರಾಮ ಇದ್ದಿದ್ರಂದ್ರೆ ಇಡೀ ಮನೆ ಡಲ್ ಆಗಿರ್ತದೆ. ಒಬ್ರಿಗೆ ಆರಾಮಿಲ್ಲ ಇಡೀ ಮನೆ ಡಲ್ ಆಗ್ತದೆ. ಯಾರೊಬ್ರು ಕೋಪ ಮಾಡ್ಕೊಂಡ್ರೆ ಎಲ್ಲರಿಗೂ ಒಂಥರ ಸಂಕಟ ಇರ್ತದೆ ಮನಸ್ನ್ಯಾಗ. ಈ ಸಂಸಾರ ಅನ್ನೋದು ಈ 12 ಮಳೆ ಇದ್ದಂಗೆ ಇವು. ಪ್ರತಿಯೊಬ್ಬರು ಮುಖ್ಯ ಇದ್ರೊಳಗೆ. ಅದ್ರೊಳಗೆ ಎಲ್ಲ ಪರಿವಾರಗಳು ಇರೋದು ಒಂದೇ ತತ್ವದ ಮೇಲೆ ಇರುವಂಥದ್ದು, ಅದು ವಿಶ್ವಾಸ, ನಂಬಿಕೆ. ನಂಬಿಕೆ ಮೇಲೆ ಇರ್ಬೇಕೆಲ್ಲಾನು. ಗಂಡ ಏನು ಮಾಡ್ತಾನ ಅಂತ ಹೆಂಡತಿ ಪತ್ತೆದಾರಿ ಕೆಲಸ ಮಾಡಿದ್ರೆ, ಹೆಂಡತಿ ಏನು ಮಾಡ್ತಾನ ಅಂತ ಪತ್ತೆದಾರಿ ಕೆಲಸ ಗಂಡ ಮಾಡಿದ್ರೆ ಸಂಸಾರ ನಡೆಯೋದಿಲ್ಲ. ನಂಬಿಕೆ ಮೇಲೆ ನಡಿಬೇಕು, ಪೂರ್ತಿ ನಂಬಿಕೆ ಇರಬೇಕು, ಅದ್ರಾಗ ಅಲ್ಲಂಗಿಲ್ಲ. ಇದು ಬಹಳ ಮುಖ್ಯ. ಇಡೀ ಪರಿವಾರದ ಕಂಬ ನಿಂತಿರುವುದೇ ನಂಬಿಕೆ ಮೇಲೆ, ವಿಶ್ವಾಸದ ಮೇಲೆ.
ಒಂದು ದಿವಸ ಸಾಹೇಬರು ಆಫೀಸಲ್ಲಿ ಕೆಲಸ ಮಾಡ್ತಿದ್ರು. ಅವ್ರ ಮ್ಯಾಲಿನ ಸಾಹೇಬರು ಬೈದ್ರು. ಮ್ಯಾಲಿನ ಸಾಹೇಬ್ರ ಕೆಲಸ ಏನು? ಬೈಯುದೆ. ಬೈಸ್ಕೊಂಡ್ರು. ಬಹಳ ಬೇಜಾರಾಯಿತು. ಛೇ, ಎಷ್ಟು ಕೆಲಸ ಮಾಡಿದ್ರು ಅಷ್ಟೇ ಬೈಸ್ಕೊಳ್ಳೋದು, ನಮ್ಮ ದಾಸ್ಯ ಬಂದು ಹೋಯ್ತು ಅನ್ಕೋತ ಬಂದರು. ಮನೆ ಕೋಪದಲ್ಲಿ ಬರ್ತಾ ಇದ್ರು, ಎಕ್ಸಲೇಟರ್ ನೋಡಿಲ್ಲ, ಸ್ಪೀಡ್ ಜಾಸ್ತಿ ಆಗ್ಬಿಡ್ತು. ಪೊಲೀಸ್ ನಿಲ್ಲಿಸ್ದ, ದಂಡ ಹಾಕಿದ. ಅವ ಒಂದು ಸ್ವಲ್ಪ ಫೈನ್ ಹಾಕಿದ, 200-300 ರೂಪಾಯಿ ಅವ್ನು ಕೊಟ್ಟ. ಭಾಳ ಮೊದಲೇ ಬೈಸ್ಕೊಂಡದ್ದು ಬೇಜಾರಾಗಿತ್ತು, ದಂಡ ಬೇರೆ. ಛೇ ಛೇ ಛೇ, ಏನಪ್ಪ ಜೀವನ ಸಾಕು ಅಂದ್ ಮನೆಗೆ ಬಂದು ನೋಡ್ತಾನೆ, ಮನೆ ಗೇಟ್ ತೆಗೆದ್ಬಿಟ್ಟಿದೆ, ಗೇಟೇ ಹಾಕಿಲ್ಲ. ಅಯ್ಯೋ, ನಾನು ಹೆಂಡ್ತಿ ಏನು ದರಿದ್ರ, ಏನು ಮಾಡ್ತಿದ್ದಾಳೆ ಮನೆಯಲ್ಲಿ ಖಾಲಿ ಕೂತ್ಕೊಂಡು, ಕೆಲಸ ಮಾಡಲ್ಲ ಆಕೆ. ನಮ್ಮಲ್ಲೊಂದು ಥಿಯರಿ ಇದೆ ಅಲ್ಲ, ನೀವು ಕೆಲಸ ಮಾಡ್ತೀರಾ ಅಂತ ಕೇಳ್ತೀವಿ ಹೆಣ್ಮಕ್ಳಿಗೆ. ಇಲ್ಲ ಅಂದ್ರೆ, ಓ ಇಲ್ವಾ ಮನೇಲ, ಅದು ಏನು ಕೆಲಸ ಇಲ್ಲ ಅಂತ ತಿಳ್ಕೊಂಡಿದೀವಿ ನಾವು. ಅವನು ಹಾಗೆ ಅನ್ಕೊಂಡಿದ್ದ. ಮನೆಗೆ ಬಂದಾಗ ಏನು ಮಾಡ್ತಾಳೆ ನನ್ನ ಹೆಂಡತಿ, ಗೇಟ್ ಹಾಕೊಂಡಿಲ್ಲ. ನೋಡ್ತಾನೆ, ಹುಡುಗರು ಓನ್ ಜಿಗದಾಡ್ತಾ ಇದ್ದ, ಒಂದು 3-4 ಹುಡುಗರು. ಗುರುತಿ ಹತ್ತಲ್ಲ, ಮೈಯೆಲ್ಲ ಮಣ್ಣು ಹಾಕೊಂಡು ಗುರುತಿ ಹತ್ತ. ಯಾವ ಹುಡುಗರು ಬಂದ್ರೆ ಮನೇಲಿ ನೋಡ್ತಾನೆ, ತನ್ನ ಮಕ್ಕಳೇ ಎರಡು. ಏನ್ ರೋ ಹಿಂಗ್ ಜಗಳಾಡ್ತೀರಿ ದಸ್ತೆಯಲ್ಲಿ ಬೀದಿಯಲ್ಲಿ, ನಡ್ರಿ ಒಳಗಡೆ ಅಂತ ಕಳಿಸ್ದ. ಮನೆಯೊಳಗೆ ಹೋಗ್ತಾನೆ, ಬಾಗಿಲು ತೆಗೆದಿದೆ. ಆ ಸಿಟೌಟಲ್ಲಿ ವರ್ರ ಅಂತ ಫ್ಯಾನ್ ತಿರುಗ್ತಾ ಇದೆ. ಆ ಟೀಪಾ ಮೇಲೆ ಇಟ್ಟದಂತ ಪೇಪರ್ ಎಲ್ಲ ಗಾಳಿಗೆ ಹಾರಾಡ್ ತಿರುಗ್ತಾ ಇದೆ. ಅವನು ಏನ್ ಕರ್ಮ, ಎಲ್ಲಿದ್ದಾಳಕ್ಕೆ ನೋಡಿ ಇಲ್ಲ ಅದನ್ನ, ಪೇಪರ್ ಹಾರಾಡ್ತಾ ಇದ್ದ ಹಾಗೇನೆ ಒಳಗೆ ಹೋದ. ಡೈನಿಂಗ್ ಹಾಲಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಬೆಳಗ್ಗೆ ಏನ್ ತಿಂದ ತಿಂಡಿ ಎಲ್ಲ ಹಂಗೆ ಬಿದ್ದಿದೆ, ಪ್ಲೇಟ್ ಹಂಗೆ ಬಿದ್ದಿದ್ದಾವೆ, ನೊಣ ಗೊಯ್ ಅಂತಿದ್ದಾವೆ. ಅವನಂದ, ಏನ್ ನನ್ನ ಹೆಂಡತಿ ಬೇಜವಾಬ್ದಾರಿ ಇದು, ಪ್ಲೇಟ್ ತೆಗಿಬೇಕಂತ ಗೊತ್ತಿಲ್ಲ. ನೋಡ್ತಾನೆ, ಫ್ರಿಜ್ ಓಪನ್ ಇದೆ ಬಾಗ್ಲು. ಫ್ರಿಜ್ ಓಪನ್ ಎಷ್ಟು ಕರೆಂಟ್ ಹೋಯ್ತು, ಅಯ್ಯೋ ಕರ್ಮ, ಏನಾಯ್ತು? ಮತ್ತೆ ಬಾಗಿಲು ಹಾಕಿದೆ, ಎಲ್ಲ ನೋಡ್ದ, ಏನೋ ಸದ್ದಾಯ್ತು. ಏನ್ ಸದ್ದು ಅಂತ ಕೇಳ್ತಾನೆ, ಬಚ್ಚಲ ಮೇಲೆ ನೀರು ಹೋಗೋ ಸದ್ದು. ನೋಡ್ತಾನೆ, ನಲ್ಲಿ ತಿರುಗಿಸಿಬಿಟ್ಟಿದ್ದಾರೆ ಯಾರೋ, ಆ ಬಕೆಟ್ ತುಂಬಿ ನೀರು ಹರಿದು ಹೋಗ್ತಾ ಇದೆ. ನಾನು ಹೆಂಡತಿಗೆ ಬಹಳ ಬೇಜವಾಬ್ದಾರಿ, ಇವತ್ತು ಸರಿಯಾಗಿ ಪನಿಷ್ಮೆಂಟ್ ಮಾಡ್ತೀನಿ ಆಕೆಗೆ, ಏನ್ ಮಾಡ್ತಾಳೆ, ಮನೇಲಿ ಖಾಲಿ ಕೂತು ಏನ್ ಮಾಡ್ತಾಳೆ ಆಕೆ? ಒಂದು ಕೋಪದಿಂದ ಹೋದ. ಎಲ್ಲಿ ನೋಡ್ತಾನೆ ಇಲ್ಲ, ಒಂಚೂರು ಹೆದರಿಕೆನಾಯ್ತು, ಆರೋಗ್ಯ ತಪ್ಪೋಗಿದೆ ಹಾಕಿದ್ದು ಪಾಪ. ಸರಸರ ಅಟ್ಟ ಹತ್ತಿ ಹೋದ. ಮೇಲೆ ಒಂದು ರೂಮು, ಅವನ ಹೆಂಡತಿ ಆರಾಮಾಗಿ ಹಾಸಿಗೆ ಮೇಲೆ ಕಾಲು ಚಾಚ್ಕೊಂಡು ಪುಸ್ತಕ ಓದ್ತಾ ಇದ್ಲು.
ಇವನಿಗೆ ತಲೆಗೆ ಪಿತ್ತ ಏರ್ಬಿಡ್ತು. ಕೆಳಗಡೆ ಮನೆ ತಲೆ ಕೆಳಗಾಗಿದೆ, ಅಸಹ್ಯ ಆಗಿದೆ, ಆರಾಮ್ ಕೂತ್ ಕಾದಂಬರಿ ಓದ್ತಿದ್ದಾಳೆ ಆಕೆ. ಹೋಗಿ ಬೈದ, ಏನ್ ಮಾಡ್ತಿದ್ದೀನಿ ನೀನು, ಹಾ ಕೆಳಗೆ ನೋಡಿದ್ಯಾ ಮನೆ ಏನಾಗಿದೆ ಅಂತ ಹೇಳಿ. ಆಕೆ ಅತ್ಯಂತ ಸುಂದರವಾಗಿ ನಕ್ ಹೇಳಿದ್ಲಂತೆ, ದಿವಸ ಮನೆಗೆ ಬಂದ್ಮೇಲೆ ನೀ ಏನ್ ಮಾಡಿದಿ ಮನೆಯೊಳಗೆ, ನೀ ಏನ್ ಮಾಡಿದಿ ಅಂತ ಕೇಳ್ತಿದ್ರಿ, ಇವತ್ತು ಒಂದ್ ದಿವ್ಸ ನಾ ಏನೂ ಮಾಡಿಲ್ಲ ಅಂತ. ಇವತ್ತು ಒಂದ್ ದಿವ್ಸ ನಾ ಏನೂ ಮಾಡಿಲ್ಲ, ಇಷ್ಟು ಹಣೆ ಬರಾಗ್ಯದ ಮನೆ. ಒಂದು ದಿವಸ ಆಕೆ ಕೆಲಸ ಮಾಡೋದು ನಿಲ್ಲಿಸಿದ್ರೆ ಮನೆ ತಲೆ ಕೆಳಗಾಗ್ತದೆ. ಸಾಹೇಬರ ಆಫೀಸ್ಗೆ ಹೋಗಿದ್ರೆ ಏನಾಗ್ತದೆ? ಏನೂ ಆಗಲ್ಲ, ಕೆಳಗಿನವ್ರು ಸಂತೋಷವಾಗಿರ್ತಾರೆ, ಒಂದ್ ದಿವಸ ಬರ್ಲಿಲ್ಲ ಅಂತ. ಆದ್ರೆ ಮನೆಯಲ್ಲಿ ಹೆಂಡತಿ ಕೆಲಸ ಮಾಡದೆ ಹೋದ್ರೆ ಒಂದ್ ದಿವಸ ಅನಾಹುತ ಆಗಿ ಹೋಗ್ತದೆ ಅಂತ. ಅದಕ್ಕೆ ನಾನು ಹೇಳ್ತೀನಿ, ತಾಯಿಗೆ ನಮಸ್ಕಾರಗಳನ್ನ ಹೇಳಬೇಕು ಅಂತ.